ಬಾಲಿವುಡ್ನ ಕ್ಯೂಟ್ ಕಪಲ್ Deepika Padukone ಹಾಗೂ ರಣವೀರ್ ಕಪೂರ್ ಇದೀಗ ಮಗುವಿನ ನಿರೀಕ್ಷೆಯಲ್ಲಿ ಇದ್ದಾರೆ. ಮೊದಲ ಮಗುವಿನ ಆಗಮದಲ್ಲಿ ಇರೋ ಈ ದಂಪತಿ ಖುಷಿಯನ್ನು ಹಂಚಿಕೊಂಡಿದ್ದು, ಫೋಟೋ ಶೂಟ್ ಮೂಲಕ ತಮ್ಮ ಅಭಿಮಾನಿಗಳಿಗೆ ಖುಷಿ ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಇದೇ ತಿಂಗಳು ಕೊನೆಯಲ್ಲಿ ಮಗುವಿನ ಆಗಮನ ಆಗಲಿದ್ದು, ಇದೀಗ ದಂಪತಿಗಳಿಬ್ಬರು ಹೊಸ ಫೋಟೋ ಶೂಟ್ ಮಾಡಿಸುವ ಮೂಲಕ ತಮ್ಮ ಸೋಷಿಯಲ್ ಮೀಡಿಯಾ ಪೇಜ್ನಲ್ಲಿ ಹಂಚಿಕೊಂಡಿದ್ದಾರೆ. ಬ್ಲ್ಯಾಕ್ ಥೀಮ್ನಲ್ಲಿ Baby Bump Photo Shoot ಮಾಡಿಸಿರೋ ದೀಪಿಕಾ ರಣವೀರ್ ಜೋಡಿಗೆ ಅಭಿಮಾನಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Deepika Padukone ಗರ್ಭಿಣಿ ಅನ್ನೋ ವಿಷಯ ತಿಳಿದ ದಿನದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಅನುಮಾನಗಳನ್ನೇ ವ್ಯಕ್ತಪಡಿಸುತ್ತಿದ್ರು. ದೀಪಿಕಾ ಕಾರ್ಯಕ್ರಮಕ್ಕೆ ಬಂದಾಗಲೂ ಬೇಬಿ ಬಂಪ್ ನೋಡಿ ನೆಟ್ಟಿಗರು ಫೇಕ್ ಅಂದಿದ್ದೇ ಹೆಚ್ಚು. ಆದ್ರೆ ತಾಯಿಯಾಗುವ ಸಂಭ್ರಮದಲ್ಲಿ ಇದ್ದ ದೀಪಿಕಾ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಂಡಿರಲಿಲ್ಲ. ತಮ್ಮ ತಾಯ್ತನದ ಅತ್ಯಮೂಲ್ಯ ಕ್ಷಣವನ್ನು ದೀಪಿಕಾ ಎಂಜಾಯ್ ಮಾಡುತ್ತಿದ್ರು. ಇದೇ ತಿಂಗಳಿನಲ್ಲಿ ಡೆಲಿವರಿ ಡೇಟ್ ಇದೆ ಅಂತ ಮಾಧ್ಯಮಗಳು ವರದಿ ಮಾಡಿದ್ದು, ಅದಕ್ಕೂ ಮುನ್ನ ಇದೀಗ ಈ ಸೆಲೆಬ್ರಿಟಿ ಜೋಡಿ ಬ್ಲ್ಯಾಕ್ ಅಂಡ್ ವೈಟ್ ಥೀಮ್ ನಲ್ಲಿ ಫೋಟೋ ಶೂಟ್ ಮಾಡಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. Deepika Padukone ಹಾಗೂ ರಣವೀರ್ ಇದೇ ವರ್ಷ ಫೆಬ್ರವರಿಯಲ್ಲಿ ತಂದೆ ತಾಯಿ ಆಗುತ್ತಿರೋ ಖುಷಿ ವಿಚಾರವನ್ನ ಅಭಿಮಾನಿಗಳ ಜೊತೆ ಹಂಚಿಕೊಂಡಿದ್ರು. ಇದೀಗ Baby Bump Photo Shoot ಮಾಡಿಸುವ ಮೂಲಕ ಅಭಿಮಾನಿಗಳ ಜೊತೆ ಸಂತಸ ಹಂಚಿಕೊಂಡಿದ್ದು, ಇದೇ ತಿಂಗಳ 28ಕ್ಕೆ ಡೆಲಿವರಿ ಡೇಟ್ ಡಾಕ್ಟರ್ ನೀಡಿದ್ದಾರೆ ಅಂತ ಹೇಳಲಾಗುತ್ತಿದೆ. ಸದ್ಯ ಈ ಫೋಟೋ ಶೂಟ್ ನೋಡಿದ ಬಾಲಿವುಡ್ ಸೆಲೆಬ್ರಿಟಿಗಳು ಶುಭ ಕೋರಿದ್ದು, ಸದ್ಯ Deepika Padukone photo shoot social ಮೀಡಿಯಾದಲ್ಲಿ ಸಖತ್ ಸೌಂಡ್ ಮಾಡುತ್ತಿದೆ.